Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಒಂದು ಸ್ವಹಾಬಿ ಮರಣಶೈಲಿಯಲ್ಲಿದ್ದರು. ಅವರ ಕುಟುಂಬಿಕರೆಲ್ಲರೂ ಸುತ್ತಲೂ ನೆರೆದಿದ್ದರು. ಆ ಸ್ವಹಾಬಿ ಒಮ್ಮೆ ಕಣ್ಣು ತೆರೆದು, ನಾನು ಹೆಚ್ಚು ನಡೆದಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು ಹೇಳಿ ಮೂರ್ಛೆ ಹೋದರು. ಸ್ವಲ್ಪ ಸಮಯದ ನಂತರ ಮತ್ತೆ ಕಣ್ಣು ತೆರೆದು, ನಾನು ಹೊಸದು ನೀಡಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು ಹೇಳಿ ಮೂರ್ಛೆ ಹೋದರು. ಸ್ವಲ್ಪ ಸಮಯದ ನಂತರ ಮತ್ತೆ ಮೂರನೇ ಬಾರಿಯೂ ನಾನು ಪೂರ್ತಿ ನೀಡಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು ಹೇಳಿ ಮತ್ತೆ ಮೂರ್ಛೆ ಹೋದರು. ಹಾಗೂ ಈ ಸಲ ಅವರ ಪ್ರಾಣ ಪಕ್ಷಿಯು ಹಾರಿ ಹೋಯಿತು. ಸುತ್ತಲೂ ನಿಂತಿದ್ದ ಕುಟುಂಬಿಕರು ಇದನ್ನು ನೋಡಿ ಆಶ್ಚರ್ಯಚಕಿತರಾದರು. ಅಷ್ಟರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿಗೆ ಬಂದರು. ಅವರು ನಡೆದ ಘಟನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ತಿಳಿಸಿದರು. ಆಗ ಅಲ್ಲಾಹನು ವಹಿ ಮೂಲಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅದರ ಕಾರಣವನ್ನು ತಿಳಿಸಿದನು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರೊಂದಿಗೆ ಹೇಳಿದರು, ಮೊದಲನೆಯದು, ಈ ನಿಧನ ಹೊಂದಿದ ಸ್ವಹಾಬಿ ಒಮ್ಮೆ ಮಸೀದಿಗೆ ನಡೆದುಕೊಂಡು ಹೋಗುತ್ತಿದ್ದರು. ಆಗ ಒಬ್ಬ ಮುದಿ ಪ್ರಾಯದ ವ್ಯಕ್ತಿ ಬಹಳ ಕಷ್ಟದಿಂದ ಮಸೀದಿಗೆ ನಡೆದುಕೊಂಡು ಹೋಗುವುದನ್ನು ಈತರು ನೋಡಿದ್ದರು. ಇದನ್ನು ಕಂಡು ಕನಿಕರಪಟ್ಟು ಇವರು ಆ ಮುದಿ ಪ್ರಾಯದವರನ್ನು ಕೈ ಹಿಡಿದು ಮಸೀದಿಗೆ ಮುಟ್ಟಿಸಿದರು. ಆಗ ಇವರು ಅಂತಿಮ ಗಳಿಗೆಯಲ್ಲಿದ್ದಾಗ ಅವರು ಮಾಡಿದ ಈ ಪುಣ್ಯ ಕಾರ್ಯಕ್ಕೆ ಪ್ರತಿಫಲವನ್ನು ತೋರಿಸಿದಾಗ ಅವರು ಹೇಳಿದರು, ನಾನು ಹೆಚ್ಚು ನಡೆದಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು ಹೇಳಿ ನನಗೆ ಬಹುಶಃ ಇದಕ್ಕಿಂತ ಹೆಚ್ಚು ಪ್ರತಿಫಲವು ಸಿಗುತ್ತಿತ್ತು. ಹಾಗೆಯೇ ಎರಡನೆಯದು, ನಾನು ಹೊಸತು ನೀಡಿದರೆ ಎಷ್ಟು ಒಳ್ಳೆಯದಿತ್ತು. ಇದರ ಅರ್ಥ, ಒಮ್ಮೆ ಇವರು ಚಳಿಗಾಲದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ದಾರಿಯಲ್ಲಿ ಒಬ್ಬರು ಮೈಗೆ ಹೊದೆಯಲು ಏನೂ ಇಲ್ಲದೆ ಚಳಿಯಿಂದ ನಡುಗುತ್ತಿದ್ದರು. ಇದನ್ನು ಕಂಡ ಇವರು ನೇರವಾಗಿ ಮನೆಗೆ ಹೋಗಿ ತನ್ನಲ್ಲಿದ್ದ ಹಳೆಯ ಕಂಬಳಿಯನ್ನು ಅವರಿಗೆ ತಂದುಕೊಟ್ಟರು. ಇವರ ಆ ಸತ್ಕರ್ಮಕ್ಕೆ ಪ್ರತಿಫಲವನ್ನು ಅಲ್ಲಾಹನು ಮರಣದ ಸಮಯದಲ್ಲಿ ತೋರಿಸಿದಾಗ, ಒಂದು ವೇಳೆ ಹೊಸ ಕಂಬಳಿಯನ್ನು ನೀಡಿದ್ದರೆ ಇದಕ್ಕಿಂತ ದೊಡ್ಡ ಪ್ರತಿಫಲವನ್ನು ಸಿಗುತ್ತಿತ್ತಲ್ಲ ಎಂದು ನೆನೆದು, ನಾನು ಹೊಸದನ್ನು ಕೊಟ್ಟಿದ್ದರೆ ಎಂದು ಎಷ್ಟು ಒಳ್ಳೆಯದಿತ್ತು ಎಂದು ಹೇಳಿದರು. ಮೂರನೆಯದು, ನಾನು ಪೂರ್ತಿ ನೀಡಿದ್ದರೆ ಎಷ್ಟು ಒಳ್ಳೆಯದಿತ್ತು. ಮತ್ತೊಂದು ಸಲ ಇವರು ನಡೆದುಕೊಂಡು ಹೋಗುತ್ತಿದ್ದಾಗ ಒಬ್ಬರು ಹಸಿವಿನಿಂದ ಬೇಡುತ್ತಿದ್ದರು. ಇದನ್ನು ನೋಡಿ ಇವರು ಕನಿಕರಪಟ್ಟು ತನ್ನ ಕೈಯಲ್ಲಿದ್ದ ರೊಟ್ಟಿಯನ್ನು ಎರಡು ಭಾಗ ಮಾಡಿ ಒಂದು ಭಾಗ ರೊಟ್ಟಿಯನ್ನು ಆತನಿಗೆ ನೀಡಿದರು. ಇವರ ಮರಣದ ಸಂದರ್ಭದಲ್ಲಿ ಇವರ ಆ ಸತ್ಕರ್ಮಕ್ಕೆ ಅಲ್ಲಾಹನು ಪ್ರತಿಫಲವನ್ನು ತೋರಿಸಿದಾಗ, ಒಂದು ವೇಳೆ ನಾನು ಪೂರ್ತಿಯಾಗಿ ರೊಟ್ಟಿಯನ್ನು ಕೊಟ್ಟಿದ್ದರೆ ನನಗೆ ಇದಕ್ಕಿಂತ ಹೆಚ್ಚು ಪ್ರತಿಫಲವು ಸಿಗುತ್ತಿತ್ತು ಎಂದು ನೆನೆಸಿ ಹೇಳಿದರು. ನಾನು ಪೂರ್ತಿ ಕೊಟ್ಟಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು.
ನಾಳೆ ಅಲ್ಲಾಹನ ನ್ಯಾಯಾಲಯದಲ್ಲಿ ಅತಿ ಭಾರವಾಗುವ ತೂಗುವ ವಸ್ತು ನಾವು ಮಾಡುವ ಸತ್ಕರ್ಮಗಳಾಗಿರುತ್ತದೆ. ಅಲ್ಲಾಹನಿಗೆ ನಾವು ಕೇವಲ ಅವನ ಸಂಪ್ರೀತಿಯ ಉದ್ದೇಶದಿಂದ ಮಾಡುವ ಸತ್ಕರ್ಮಗಳು ಬಹಳ ಪ್ರಿಯವಾಗಿರುತ್ತದೆ. ವೇಶ್ಯೆಯು ಬಾಯಾರಿದ ನಾಯಿಗೆ ನೀರು ಕುಡಿಸಿದ ಒಂದು ಸತ್ಕರ್ಮದ ಕಾರಣ ಅವಳ ಎಲ್ಲ ಪಾಪಗಳನ್ನು ಕ್ಷಮಿಸಿ ಅಲ್ಲಾಹನು ಅವಳನ್ನು ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಹಾಗಾಗಿ ಸತ್ಕರ್ಮಗಳು ಎಷ್ಟು ಸಣ್ಣದಾಗಿದ್ದರೂ ಅದು ಬಹುಶಃ ನಾವು ನಡೆದುಕೊಂಡು ಹೋಗುವ ದಾರಿಯ ಒಂದು ಮುಳ್ಳನ್ನು ಬದಿಗೆ ಹಾಕುವುದಾದರೂ ನಾವು ಅದನ್ನು ನಗಣ್ಯವಾಗಿ ಕಾಣದೆ ಕೇವಲ ಅಲ್ಲಾಹನ ಸಂಪ್ರೀತಿಯ ಉದ್ದೇಶದಿಂದ ಮಾಡುತ್ತಿರಬೇಕು. ಬಹುಶಃ ಅಲ್ಲಾಹನ ದೃಷ್ಟಿಯಲ್ಲಿ ಆ ಸಣ್ಣ ಸತ್ಕರ್ಮವು ಬಹಳ ದೊಡ್ಡದಾಗಿರಲೂಬಹುದು. ಹಾಗೆಯೇ ಸತ್ಕರ್ಮಗಳನ್ನು ನಿರಂತರ ಮಾಡುತ್ತಾ ಅಲ್ಲಾಹನ ಸಂಪ್ರೀತಿ ಗಳಿಸಲು ಪ್ರಯತ್ನಿಸುತ್ತಾ ಜೀವನ ನಡೆಸುತ್ತಾ ಇದ್ದರೆ ಅಲ್ಲಾಹನು ಈ ಲೋಕದಲ್ಲಿ ಪರಲೋಕದಲ್ಲೂ ನಮ್ಮನ್ನು ವಿಜಯಿಯಾಗಿ ಮಾಡುವನು ಇನ್ಶಾ ಅಲ್ಲಾಹ್.